Lawyer ಮತ್ತು ಅಡ್ವೊಕೇಟ್ಗೆ ಇರುವ ವ್ಯತ್ಯಾಸವೇನು? ಕಾನೂನು ವೃತ್ತಿಯಲ್ಲಿ ಲಾಯರ್ ಮತ್ತು ಅಡ್ವೊಕೇಟ್ ಎನ್ನುವಂತಹ ಎರಡು ಪದಗಳನ್ನು ಒಂದೇ ರೀತಿಯಲ್ಲಿ ಬಳಸಲಾಗುತ್ತೆ. ಆದರೂ ಕೂಡ ಭಾರತದಲ್ಲಿ ಈ ಎರಡರ ನಡುವೆ ಸ್ಪಷ್ಟ ವ್ಯತ್ಯಾಸ ಇದೆ. ಈ ವ್ಯತ್ಯಾಸವು ಕಾನೂನು ಶಿಕ್ಷಣ, ಅನುಮತಿ ಹಾಗೆ ಕರ್ತವ್ಯಗಳ ಆಧಾರದ ಮೇಲೆ ಇದೆ. ಇನ್ನು ಅಡ್ವೊಕೇಟ್ ಅಂದ್ರೆ ರಾಜ್ಯ ಬಾರ್ ಕೌನ್ಸಿಲ್ನಲ್ಲಿ ನೋಂದಾಯಿಸಿಕೊಂಡಿರುವ ವ್ಯಕ್ತಿ. ಇವರು ತಮ್ಮ ಕಕ್ಷಿದಾರರ ಪರವಾಗಿ ನ್ಯಾಯಾಲಯದಲ್ಲಿ ಮಾತನಾಡಲು ಅರ್ಹರಾಗಿರ್ತಾರೆ. ಒಬ್ಬ ವಕೀಲನಾಗಲು ವ್ಯಕ್ತಿಯು ಕಾನೂನು ಸ್ನಾತಕೋತ್ತರ ಪದವಿ ಅಂದರೆ ಎಲ್ ಎಲ್ ಬಿಯನ್ನು ಪಡೆದಿರಬೇಕು. ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ನಲ್ಲಿ ತೇರ್ಗಡೆಯಾಗಿರಬೇಕು. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಬಳಿಕ ಇವರು ಭಾರತದ ನ್ಯಾಯಾಲಯಗಳಲ್ಲಿ ಕಾನೂನು ವೃತ್ತಿಯನ್ನ ಅಭ್ಯಾಸ ಮಾಡಲು ಅನುಮತಿಯನ್ನ ಪಡಿತಾರೆ. ವಕೀಲರು ಕಕ್ಷಿದಾರರನ್ನ ನ್ಯಾಯಾಲಯದಲ್ಲಿ ಪ್ರತಿನಿಧಿಸುವುದರ ಜೊತೆಗೆ ಕಾನೂನು ವಿಷಯಗಳ ವಿಶೇಷ ತರಬೇತಿಯನ್ನು ಪಡೆದಿರ್ತಾರೆ. ವಕೀಲ ಎನ್ನುವುದು ವ್ಯಕ್ತಿಯಾಗಿರಬಹುದು ಅಥವಾ ಕಾನೂನು ಸಂಸ್ಥೆಯಂತಹ ಸಂಸ್ಥೆ ಕೂಡ ಆಗಿರಬಹುದು. ಇನ್ನು ಲಾಯರ್ ಅಂದ್ರೆ ಯಾರು? ಕಾನೂನು ಪದವಿ ಎಲ್ ಎಲ್ ಬಿಯನ್ನ ಪೂರ್ಣಗೊಳಿಸಿದ ವ್ಯಕ್ತಿಯನ್ನ ಲಾಯರ್ ಅಂತ ಕರೆಯಲಾಗುತ್ತೆ. ಆದರೆ ಕೇವಲ ಎಲ್ ಎಲ್ ಬಿ ಪದವಿಯಿಂದ ವಕೀಲರು ನ್ಯಾಯಾಲಯದಲ್ಲಿ ಕಕ್ಷಿದಾರನನ್ನ ಪ್ರತಿನಿಧಿಸಲು ಅರ್ಹರಾಗಿರುವುದಿಲ್ಲ. ಇದಕ್ಕಾಗಿ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲಿ ತೇರ್ಗಡೆ ಆಗಿರಬೇಕಾಗುತ್ತೆ. ಎ I B E ತೇರ್ಗಡೆಯಾದ ಬಳಿಕ ಮಾತ್ರ ಅಡ್ವೊಕೇಟ್ ಅಂತ ಕರೆಯಲ್ಪಡ್ತಾರೆ. ಇನ್ನು ನ್ಯಾಯಾಲಯದಲ್ಲಿ ಕಕ್ಷಿದಾರರ ಪರವಾಗಿ ಇವರು ವಾದಿಸಬಹುದು. ವಕೀಲರು ಕಕ್ಷಿದಾರರಿಗೆ ಕಾನೂನು ಸಲಹೆಯನ್ನು ನೀಡುವುದು, ಕಾನೂನು ದಾಖಲೆಗಳನ್ನು ರಚಿಸುವುದು ಮುಂತಾದ ಕೆಲಸಗಳನ್ನು ಮಾಡ್ತಾರೆ. ಹಾಗಾದ್ರೆ ಲಾಯರ್ ಮತ್ತು ಅಡ್ವೊಕೇಟ್ ನಡುವಿನ ವ್ಯತ್ಯಾಸ ಏನು? ಲಾಯರ್ ಕಾನೂನು ವೃತ್ತಿಯ ಯಾವುದೇ ವ್ಯಕ್ತಿಯನ್ನ ವಕೀಲ ಅಂತ ಕರೆಯಲಾಗುತ್ತೆ. ಇನ್ನು ಅಡ್ವೊಕೇಟ್ ಅಂದ್ರೆ ಎ I B ತೇರ್ಗಡೆಯಾಗಿ ಬಾರ್ ಕೌನ್ಸಿಲ್ನಿಂದ ಅನುಮತಿ ಪಡೆದವರು ವಕೀಲರು. ಇವರು ನ್ಯಾಯಾಲಯದಲ್ಲಿ ಕಕ್ಷಿದಾರರ ಪರವಾಗಿ ವಾದಿಸಬಹುದು. ಇನ್ನು ಲಾಯರ್ ಅಂದ್ರೆ ವಕೀಲರು ನ್ಯಾಯಾಲಯದಲ್ಲಿ ವಾದಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ಎ I B ತೇರ್ಗಡೆಯಾಗಿರಬೇಕು. ಇನ್ನು ಅಡ್ವೊಕೇಟ್ ಅಂದ್ರೆ ಎ I B ತೇರ್ಗಡೆಯಾಗಿ ರಾಜ್ಯ ಬಾರ್ ಕೌನ್ಸಿಲ್ನಲ್ಲಿ ನೋಂದಾಯಿಸಿದವರು ನ್ಯಾಯಾಲಯದಲ್ಲಿ ಅವರು ವಾದಿಸಬಹುದು. ಲಾಯರ್ ವಕೀಲರಿಗೆ ನ್ಯಾಯಾಲಯದಲ್ಲಿ ವಾದಿಸುವ ಅನುಭವ ಕಡಿಮೆ ಇರುತ್ತೆ. ಇನ್ನು ಕಾನೂನು ಸಲಹೆ ನೀಡುವುದು, ದಾಖಲೆ ರಚನೆ ಮಾಡುವುದು ಇವರ ಕರ್ತವ್ಯವಾಗಿರುತ್ತೆ. ಇನ್ನು ವಕೀಲರ ಶುಲ್ಕ ಕಡಿಮೆ, ಯಾಕಂದ್ರೆ ಇವರಿಗೆ ನ್ಯಾಯಾಲಯದ ಅನುಭವ ಕಡಿಮೆ ಇರುತ್ತೆ. ಆದರೆ ಅಡ್ವೊಕೇಟ್ ವಕೀಲರಿಗೆ ಎಲ್ಲ ರೀತಿಯ ಕಾನೂನು ವಿಚಾರಗಳಲ್ಲಿ ಅನುಭವ ಇರುತ್ತೆ. ಕಕ್ಷಿದಾರರನ್ನ ನ್ಯಾಯಾಲಯದಲ್ಲಿ ಪ್ರತಿನಿಧಿಸುವುದು, ಅವರ ಹಕ್ಕುಗಳಿಗೆ ವಾದಿಸುವುದು ಇವರ ಕರ್ತವ್ಯವಾಗಿರುತ್ತೆ. ಇವರ ಶುಲ್ಕ ಕೂಡ ಹೆಚ್ಚಾಗಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.